ನಮಸ್ಕಾರ ಬಾಸು. ಇವತ್ತಿನ ನಮ್ಮ ಪಯಣ ಬಂದ್ಬಿಟ್ಟು ಅರಸೀಕೆರೆ ಚಿಕ್ಕ ತಿರುಪತಿ ಅಂತಲೇ ಫೇಮಸ್ ಆಗಿರೋ ನಮ್ಮ ಮಾಲೇಕಲ್ ತಿರುಪತಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಕೊನೆಗೂ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿಬಿಟ್ಟು ಗಾಡಿನ ಪಾರ್ಕಿಂಗಿಗೆ ಹಾಕ್ಬಿಟ್ಟು ನಡ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ ಗುರು. ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟೆ. ಏನು ಜನ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು ಗುರು. ವ್ಯೂ ಪಾಯಿಂಟ್ ಅಂತೂ ಮಸ್ತಾಗಿತ್ತು. ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಇಡೀ ಅರಸೀಕೆರೆ ಸಿಟಿನೇ ಕಾಣೋದು. ಅಂತೂ ಇಂತೂ ಬೆಟ್ಟನ ಹತ್ಕೊಂಡು ದೇವಸ್ಥಾನಕ್ಕೆ ರೀಚ್ ಆಗಿ ದೇವ್ರ ದರ್ಶನ ಆರಾಮಾಗಿ ಮಾಡ್ಕೊಂಡು ಬೆಟ್ಟ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ಗುರು. ಹತ್ಬೇಕಾದ್ರೆ ಎಷ್ಟು ರಶ್ ಇತ್ತೋ ಅಷ್ಟೇ ರಶ್ಶು ಇಳಿಬೇಕಾದ್ರೂ ಇತ್ತು. ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಗುರು. ನಮಗೆ ಅಡ್ವಾಂಟೇಜ್ ಇದ್ದಿದ್ದೇನೆಂದರೆ ಬಿಸಿಲಿರಲಿಲ್ಲ. ಬೆಟ್ಟ ಇಳಿದು ಹಂಗೆ ಜಾತ್ರೆನ ಒಂದು ರೌಂಡ್ ಹಾಕೊಂಡು ದೇವಸ್ಥಾನನೆಲ್ಲ ನೋಡ್ಕೊಂಡು ದರ್ಶನ ಎಲ್ಲ ಮಾಡ್ಕೊಂಡು ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕಿ ಆರಾಮಾಗಿ ಫುಲ್ ಒಂದು ರೌಂಡ್ ಜಾತ್ರೆನೆಲ್ಲ ನೋಡ್ಕೊಂಡು ಈ ರಶ್ಶಲ್ಲಿ ಇಷ್ಟು ಜನಗಳೆಲ್ಲ ನೋಡ್ಕೊಂಡು ಮನೆ ಕಡೆ ಹೊರಟೆ ಬಾಸ್. ಇವತ್ತಿಗೆ ನನ್ನ ವಿಡಿಯೋ ಮುಗೀತು. ಪ್ಲೀಸ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡು ಗುರು, ಲೈಕ್ ಕೊಟ್ಟು.